ಹೊಸ ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ PRANK KANNADIGA.
ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು.
ಈ ವಿಡಿಯೋದಲ್ಲಿ ವಿಶೇಷ ಏನಿರುತ್ತೆ ಅಂದರೆ, ಇವತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಆ ಕಾರಣಕ್ಕಾಗಿ ಒಂದು ಟ್ರಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು 3:11 ಆಗಿದೆ. ಇವಾಗ ಇಲ್ಲಿಂದ 62 ಕಿಲೋಮೀಟ್ರ್ ಈ ಸೈಕಲ್ನ ತುಳಿಬೇಕು. ಅಪ್ ಆ್ಯಂಡ್ ಡೌನ್ 120, 120, 125 ಆಗ್ಬೋದು, 120, 125 ಕಿಲೋಮೀಟ್ರ್ ಆಗ್ಬೋದು ಅದು ಈ ಸೈಕಲಲ್ಲಿ. ಸದ್ಯಕ್ಕೆ RCB flag ಹಾಕಿದ್ದೀನಿ, ಯಾಕಂದರೆ ಯಾವುದೇ ರೀತಿ ಲೈಟ್ ಇಲ್ಲ. ಹಿಂದೆ ಹೊರಗೆ ಆ ಲೈಟ್ ರೆಡ್ ಬಣ್ಣನ ಕಾಣಿಸ್ಬಿಟ್ಟು ಅಕಸ್ಮಾತ್ ಸ್ಟಾಪ್ ಮಾಡೋ ಮೂಮೆಂಟ್ ಇರುತ್ತಂತ ಹಾಕಿದ್ದೀನಿ. ಹೋಗ್ತಾ ಹೋಗ್ತಾ karnataka flag ಹಾಕ್ತೀನಿ, ದೊಡ್ಡದಾಗಿ ತೊಗೊಂಡಿದ್ದೀನಿ. ಸದ್ಯಕ್ಕೆ ಟೈಮ್ ಆಯಿತು, ಆದಷ್ಟು ಬೇಗ ಹೋಗ್ಬೇಕು. 6 ಗಂಟೆಗೆಲ್ಲ ಅಲ್ಲಿ ರೀಚ್ ಆಗ್ಬೇಕು ಅಂದ್ಕೊಂಡಿದ್ದೀನಿ. ಆ ಬೆಟ್ಟ ಹೇಗಿರುತ್ತೋ ಹೆಂಗಿರುತ್ತೋ ಟೋಟಲಾಗಿ ಹೋಗೋದಲ್ಲಿ ತೋರಿಸ್ಕೊಡ್ತೀನಿ. ಇನ್ನು ಟಿಕೆಟ್ ಬುಕ್ ಆಗಿಲ್ಲ, ಅದೇ ದೊಡ್ಡ ಟ್ವಿಸ್ಟ್. ಇವಾಗ ಕೊನೆಗೂ ಮೈನ್ ರೋಡ್ಗೆ ಬಂದಿದೆ ಆಯಿತು. ಇವಾಗ ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟು. ಆಲ್ರೆಡಿ ಟೈಮರು ಸ್ಟಾರ್ಟ್ ಮಾಡಿದ್ದೀನಿ. ಹಂಗಂದ್ರೆ ನಾನು ಸೈಕಲ್ ಎಷ್ಟು ಕಿಲೋಮೀಟ್ರ್ ತುಳಿದಿರ ಅನ್ನೋದು A to Z ಒಂದು ಆ್ಯಪಲ್ಲಿ ಸೆಟ್ ಮಾಡಿದ್ದೀನಿ. ನೋಡೋಣ, ಅದರಲ್ಲೇ ಕ್ಲಾರಿಟಿ ಸಿಗುತ್ತೆ ಎಷ್ಟು ಕಿಲೋಮೀಟ್ರ್ ಇವತ್ತು ತುಳಿತೀರಾ ಅಂತ. ಸದ್ಯಕ್ಕೆ 3 ಗಂಟೆ 20 ನಿಮಿಷ ಆಗಿದೆ. ಆದಷ್ಟು ಬೇಗ ನನ್ನ ಒಂದು ಪ್ಲ್ಯಾನ್ ಇರೋದು 6 ಗಂಟೆಗೆ ರೀಚ್ ಆಗ್ಬೇಕಂತ ಆ ಲೊಕೇಶನ್ ಹತ್ರ. ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನೋಡೋಣ. ನಾನಿವಾಗ ಕೊನೆಗೂ ದೇವನಹಳ್ಳಿ ಏರ್ಪೋರ್ಟ್ಗೆ ರೀಚ್ ಆಗಿದ್ದೀನಿ. ಎಡಭಾಗದಲ್ಲಿ ಏರ್ಪೋರ್ಟ್ ಇದೆ. ಇಲ್ಲೊಂದು ಫ್ಲೈಟ್ ಬರ್ತಾ ಇತ್ತು. ಓ, ಅಲ್ಲಿ ಲ್ಯಾಂಡ್ ಆಗ್ತಾಯಿದೆ. ತುಂಬ ದೂರ ಇದೆ, ಕವರ್ ಆಗೋ ಡೌಟು. ನಾನು ಫ್ಲೈಟ್ ಅಂದ್ಕೊಂಡಿದ್ದೀನಿ. ಇಲ್ಲ ಇಲ್ಲ, ಕವರ್ ಆಗಲ್ಲ, ತುಂಬ ಲಾಂಗ್ ಆಯ್ತಲ್ಲ. ನೋಡಿ, ಯಾರೂ ಇಲ್ಲ. ನೋಡಿ, ಕೆಲವು ಜಾಗದಲ್ಲಿ Careful ಆಗಿರಬೇಕು. ಈ ಜಾಗದಲ್ಲಿ ಯಾರೂ ಇಲ್ಲ, ಕತ್ಲು ಅಂದರೆ ಕತ್ಲು. ಏನೇ ಆದರೂ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅಂಥ ಜಾಗದಲ್ಲಿ ನಾನು ಹೋಗ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಟ್ರಾವೆಲಲ್ಲಿ ಯಾವ ಮೂಮೆಂಟಲ್ಲಿ ಏನಾದರೂ ಆಗ್ಬೋದು, ಆದರೆ ಸೇಫ್ ಆಗಿರ್ಬೇಕಷ್ಟೇ. ಯಾರಾದರೂ ಟ್ರಾವೆಲ್ ಮಾಡ್ತಾಯಿದ್ದೀರ ಅಂದರೆ, ಸೋಲೋ ಟ್ರಾವೆಲ್ ಮಾಡ್ತಾಯಿದ್ರೆ ಕೈಯಲ್ಲಿ ಆಯುಧ ಥರ ನಿಮ್ಮ ಸೇಫ್ಟಿಗೆ ಏನಾದರೂ ಇಟ್ಕೊಂಡಿರಿ. ನಾನು ಒನ್ ಟೈಮಲ್ಲಿ ಚಿಕ್ಕ ಚಾಕು ಇಟ್ಕೊಂಡಿದ್ದೆ, 10 ರೂಪಾಯಿ ಚಾಕು. ಸದ್ಯಕ್ಕೆ ಇವಾಗ ಯಾವುದೂ ಇಲ್ಲ. ಇವಾಗ ಆ ಥರ ಏನೋ ಆಗಲ್ಲ ಅಂತ ಭಾವಿಸ್ತೇನೆ. ಹಂಗೆ ಹೇಳೋಕ್ಕಾಗಲ್ಲ ಯಾವ ಮೂಮೆಂಟಲ್ಲಿ ಹೆಂಗಾಗುತ್ತಂತ. 40 ಕಿಲೋಮೀಟ್ರ್ ರೀಚ್ ಆಗಿದ್ದೀನಿ. ಹಿಂಗೆ ಹೋದರೆ ನಂದಿ ಹಿಲ್ಸ್ ಬರುತ್ತೆ, ಹಿಂಗೆ ಹೋದರೆ ಸ್ಕಂದಗಿರಿ ಬರುತ್ತೆ, ಹಿಂಗೂ ಬರುತ್ತೆ, ಹಿಂಗೂ ಬರುತ್ತೆ. ನಾನು ಹಿಂಗೆ ಹೈವೇದಲ್ಲಿ ಈಸಿ ಆಗುತ್ತೆ ಅಂತ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಜನ ಹೋಗ್ತಿದ್ದಾರೆ, ಅವರೆಲ್ಲ ಹೋಗ್ತಾ ಇರೋದು ನಂದಿ ಹಿಲ್ಸ್ಗೆ. ನನ್ಗೆ ಗೊತ್ತಿರೋ ಹಾಗೆ 100% ನಂದಿ ಹಿಲ್ಸ್ಗೆ ಅವರೆಲ್ಲ ಹೋಗೋದು. ಫ್ಲಾಗ್ ಇಲ್ಲ. ಒಂದೇ ಒಂದು ಬಾವುಟ ಇದ್ರೆ ಚೆನ್ನಾಗಿರುತ್ತೆ. ನಡೀರಿ, ಟೈಮ್ ಆಯ್ತು, ಇಲ್ಲಿಂದ ಹೊರಡೋ ಸಮಯ.
ಆರಾಮ?
ಅಣ್ಣ ಆರಾಮ, ನೀವು ಆರಾಮ?
ಯೂಟ್ಯೂಬಲ್ಲಿ ನೋಡಿದೀನಿ ಬ್ರೋ.
ಹೌದಾ, thank you ಅಣ್ಣ.
ಎಲ್ಲಿಂದ ಬರ್ತಾ ಇರೋದು?
ಹಾಂ, ವೈಟ್ಫೀಲ್ಡ್ ಅಣ್ಣ.
ವೈಟ್ಫೀಲ್ಡಿಂದ.
ಹಾಂ.
ನಿಮ್ಮ ಹೆಸರು ನಾನು ಮರ್ತೋಗ್ಬಿಟ್ಟಿದೆ.
ನಾಗರಾಜ್ ಅಂತ.
ನಾಗರಾಜ್.
ಇನ್ಸ್ಟಾಗ್ರಾಮಲ್ಲಿ PRANK KANNADIGA ಅಂತ ಇದೆ.
ಇದು ಹಾಂ, ಬೊಂಬೆ ನೋಡಿದೆ, ಆಮೇಲೆ ಕಾರಲ್ಲಿ ಹೋಗ್ಬೇಕಂತ ನೋಡಿದೆ, ಕಿತ್ಕೊಂಡ್ರೆ ಸಿಕ್ಲಿಲ್ಲ ಅದು.
ಗೊಂಬೆ. ಹಾಂ ಹಾಂ. ಇಲ್ಲ, ಅದು ಕಂಬಿ ಇದೆ, ರಾಡಿದೆ.
ಹೌದಾ?
ನಾನು ಮನೇಲಿತ್ತು, ಬರ್ಬೇಕಾದ್ರೆ ಮರ್ತೋಗ್ಬಿಟ್ಟಿದ್ದೀನಿ. ದೊಡ್ಡ ಫ್ಲಾಗ್ ಇದಕ್ಕೆ ಸೈಜ್ ಆಗಷ್ಟು.
ನೀವೆಲ್ಲಿರೋದು?
ನಾವು ಹಾಂ
ಫೀಲ್ಡಲ್ಲ. ನಿಮ್ಮ ನೇಟಿವ್?
ಹಿಂಗೆ ಇಟ್ಕೊಳ್ಳಿ ಒಂದು ನಿಮಿಷ.
ನೋಡಿದೆಯಲ್ಲ,
ಇಲ್ಲ ಇಲ್ಲ ಅಣ್ಣ, ಅಣ್ಣ.
ಊರ್ಗ್ ಹೋಗ್ತೀನಿ.
ಇಲ್ಲ ಅಣ್ಣ, ಮನೇಲೇ ಮರ್ತೋಗ್ಬಿಟ್ಟಿದ್ದೀನಿ.
ಪರವಾಗಿಲ್ಲ.
ಕೊನೆಗೂ ಬೆಟ್ಟಕ್ಕಿನ್ನ 18 ಕಿಲೋಮೀಟರ್ ಇದೆ. ಇಲ್ಲಿ ಹೋಗೋ ದಾರಿಯಲ್ಲಿ ಹೈವೇ ಪಕ್ಕದಲ್ಲಿ ಒಂದು ಬೆಟ್ಟದ ಮೇಲೆ ಎಷ್ಟು ಚೆನ್ನಾಗಿ ಕರ್ನಾಟಕ ಮ್ಯಾಪ್ ಬಿಡಿಸಿದವ್ರೆ. ಅಷ್ಟೊಂದು ಝೂಮ್ ಆಗಲ್ಲ. ಅಲ್ಲೇನು ಕಾಣಿಸ್ತಾ ಇದೆ ಅದು ಕರ್ನಾಟಕ ಮ್ಯಾಪು. ಇಲ್ಲಿ 18 ಕಿಲೋಮೀಟರ್ ಇರೋದು. 6 ಗಂಟೆ ಒಳಗಡೆ ರೀಚ್ ಆಗ್ಬೇಕಿಲ್ಲ, 6 ಗಂಟೆಗೆ ರೀಚ್ ಆಗಬೇಕು ಅನ್ಕೊಂಡಿದ್ದೆ. ನೋಡೋಣ, ಇನ್ನ ನೀರು ಕುಡ್ದಿಲ್ಲ, ರೆಸ್ಟು ಮಾಡಿಲ್ಲ. ಅಕಸ್ಮಾತ್ ಇದು ನಾನು ನಾನ್ ಸ್ಟಾಪ್ ಹೊಡೆದೆ ಅಂದರೆ ನನ್ನ ಒಂದು ಸೈಕಲಿಂಗಲ್ಲಿ ಹಿಸ್ಟ್ರಿ. ಏನಕ್ಕೆ ಹಿಸ್ಟ್ರಿ ಅಂದರೆ ನಾನು ಯಾವಾಗಲೂ ನಾನ್ ಸ್ಟಾಪ್ ಈ ಥರ ಸೈಕಲ್ ಓಡಿಸಿಲ್ಲ. ರೆಸ್ಟ್ ಮಾಡ್ತಿದ್ದೆ, ನೀರು ಕುಡಿತಾ ಇದ್ದೆ, ಇಲ್ಲ ಏನಂತ ತಿಂತಾ ಇದ್ದೆ. ತಿಂದ್ಬಿಟ್ಟು ಆರಾಮಾಗಿ 10 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ಈ ಥರ ನಿಲ್ಲಿಸಿ ನಿಲ್ಲಿಸಿ ಸೈಕಲ್ ತುಳಿತಾ ಇದ್ದೆ. ಆದರೆ ಈ ಟ್ರಾವೆಲಲ್ಲಿ, ಈ ಸೈಕಲಿಂಗಲ್ಲಿ ನಾನು ಎಲ್ಲಿ ನಿಲ್ಲಿಸಿಲ್ಲ, ಆಮೇಲೆ ನೀರು ಕುಡ್ದಿಲ್ಲ, ರೆಸ್ಟು ಮಾಡಿಲ್ಲ. ಸದ್ಯಕ್ಕೆ ನಮ್ಮ ಪ್ರಯಾಣ ಹೈವೇ ಮೇಲೆ ಏನಂತ ಅನ್ಕೊಂಡೆ. ನಿನ್ನೆಯಿಂದ ಎಷ್ಟು ಆಸೆ ಇಟ್ಕೊಂಡು ರೆಡಿ ಎಲ್ಲ ಮಾಡಿದ್ದೆ. ನೈಟ್ ನೈಟೇ ಒಗೆದು ಹಾರಾಕಿದ್ದೆ. ಅದೇ ನನ್ನ ದೊಡ್ಡ ತಪ್ಪು ಮಾಡಿದ್ದೆ. ಕೊನೆಗೂ 10 ಕಿಲೋಮೀಟ್ರ್ ಇದೆ. ಒಂದು ಕಿತಾಪತಿ ಮಾಡಿದ್ದೀನಿ, ಆದರೆ ಕರ್ನಾಟಕ ಫ್ಲಾಗ್ ಇದ್ದಿದ್ದಿಲ್ಲ. ಇಲ್ಲಿರೋ ಜಾಗದಿಂದ ತೊಗೊಂಬಿಟ್ಟೆ. ಅಕಸ್ಮಾತ್ ಅವ್ರು ನೋಡಿ ಬೈಕೊಂಡ್ರು ಪರವಾಗಿಲ್ಲ, ಸದ್ಯಕ್ಕೆ ಇಷ್ಟು ದೂರ ಬಂದು ನನ್ನ ಹತ್ರ ಫ್ಲಾಗ್ ಇಲ್ಲ. ಕೊನೆಗೂ ಹಂಗೋ ಹಿಂಗೋ ಮಾಡಿ ಸ್ಕಂದಗಿರಿ ರೀಚ್ ಆದೆ. ಇನ್ನು ಬರೀ 3-3 ಕಿಲೋಮೀಟರ್ ಇರೋದು. ಇದೇ ಸ್ಕಂದಗಿರಿ. ಇದು ಎರಡನೇ ಸರಿ. ಫಸ್ಟ್ ಟೈಮ್ ಬಂದಾಗ ನಮ್ಮ ಫ್ರೆಂಡ್ ಜೊತೆ ಬಂದಿದ್ದೆ, ಅದು 2021ರಲ್ಲಿ. ಇವಾಗ ನಾನು ಬಂದಿದ್ದು 2025ರಲ್ಲಿ, 4 ವರ್ಷ.
ಯಾರೇ ಬಂದರೂ ಇದ್ರಲ್ಲಿ ಬುಕ್ ಮಾಡ್ಕೊಂಬರ್ಬೇಕಣ್ಣ?
ಹ್ಞೂ.
ಎಷ್ಟು ಒಂದು ವಾರಕ್ಕಿಂತ ಮುಂಚೆ ಮುಂಚೆ ಬುಕ್ ಮಾಡ್ಬೇಕಣ್ಣ, ಇಲ್ಲ ಡೀಟೇಲ್ಸ್ ಏನಾರು ಕೊಡುತ್ತಣ್ಣ ಈ ಡೇಟಿಗೆ ಸ್ಲ್ಯಾಟ್ ಬುಕ್ ಇದೆ ಅಂತ?
ಟಿಕೆಟ್ ಅವೈಲೇಬಲ್ ಇದ್ದರೆ ಒನ್ ಡೇ ಬಿಫೋರ್ ಮಾಡ್ಬೋದು. ಟಿಕೆಟ್ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ ಅಷ್ಟೇ.
ಓಕೆ, ಸ್ಯಾಟರ್ಡೆ ಸಂಡೇ ಕ್ರೌಡ್ ಇರುತ್ತೆ.
150 members per day.
ಹಾಂ, ಓಕೆ, ಸಿಗ್ತೀರಣ್ಣ, ಬರ್ತೀನಿ. ಹಾಂ,
ಸಿಗೋಣ, ಓಕೆ, thank you.
ಹೊಸ ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ PRANK KANNADIGA. ಇವಾಗ ನಾನು ಸ್ಕಂದಗಿರಿ ಬೆಟ್ಟಕ್ಕೆ ಬಂದಿದ್ದೀನಿ ಟ್ರಕ್ಕಿಂಗ್ ಮಾಡೋಕ್ಕೆ. ಅದಕ್ಕಿಂತ ಮುಂಚೆ ನಾನು 2021ರಲ್ಲಿ ಈ ಜಾಗಕ್ಕೆ ಬಂದಿದ್ದೆ. ಆವಾಗ ನಾನು ನಮ್ಮ ಸ್ನೇಹಿತರು ಬಂದಿದ್ವಿ. ಇವಾಗ ಬರೋಬ್ಬರಿ 4 ವರ್ಷ ಆಯಿತು. ಇವಾಗ ಯಾವ್ದ್ರಲ್ಲಿ ಬಂದಿದ್ದೀನಿ? ಸೈಕಲಲ್ಲಿ ಬಂದಿದ್ದೀನಿ. ಅದು 62 ಕಿಲೋಮೀಟ್ರ್ ಸೈಕಲ್ ತುಳ್ಕೊಂಬಂದಿದ್ದೀನಿ. ಬರೀ 3 ಅವರು 2 ನಿಮಿಷ ನಾನು ಆಗಬೇಕು. ಅದನ್ನು ಸ್ವಲ್ಪ ಡೀಟೇಲ್ಸ್ ತೋರಿಸ್ತೀನಿ, ಯಾಕಂದರೆ ಭಯಂಕರ ಸ್ಪೀಡಾಗಿ ಬಂದೆ, ಕಷ್ಟ ಬಿದ್ದು ಬಂದಿದ್ದೀನಿ. ನೋಡಿ, ಇಲ್ಲೇ ಇದೆ. 3 ಅವರ್ 20 ನಿಮಿಷ. ನಾನು ತುಳಿದಿದ್ದು 61 ಕಿಲೋಮೀಟ್ರಿಗೆ 1 ಪಾಯಿಂಟ್ ಅಷ್ಟೇ ಕಮ್ಮಿ ಇದೆ. ಟೋಟಲಾಗಿ 61 ಕಿಲೋಮೀಟ್ರ್ ಲೆಕ್ಕ ಇಟ್ಕೊಳ್ಳೋಣ. ಇವಾಗ ಯಾರಾದರೂ ಇಲ್ಲಿ ಈ ಟ್ರಕ್ಕಿಂಗ್ ಮಾಡಬೇಕಂದ್ರೆ ಇದು ನಂದಿ ಹಿಲ್ಸ್ ಪಕ್ಕದಲ್ಲಿ ಬರುತ್ತೆ, ಸ್ಕಂದಗಿರಿ ಬೆಟ್ಟ ಅಂದ್ಬಿಟ್ಟು ಅರಣ್ಯ, ಅದರಲ್ಲಿ ನಿಮ್ಗೆ ಸಿಗ್ಬೋದು ಗೌರ್ಮೆಂಟ್ ವೆಬ್ಸೈಟು, ಅದರಲ್ಲಿ ಬುಕ್ ಮಾಡ್ಕೊಳ್ಳಿ. ಅದು ಬಿಟ್ಟು ಬುಕ್ ಮೈ ಶೋ ಇನ್ನು ಡಿಸ್ಟಿ ಆ್ಯಪಲ್ಲಿ ಏನೋ ಬರುತ್ತೆ, ಅದರಲ್ಲಿ ಎರಡರಲ್ಲೂ ಆಗಲ್ಲ. ನನಗೆ ಗೊತ್ತಿದ್ದಂಗೆ ನಾನು ಒಂದು ಆ್ಯಪ್ನ ನಂಬ್ಕೊಂಬಂದಿದ್ದೆ, ಅದು ಆಗಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಗೌರ್ಮೆಂಟ್ ಬಂದಿದೆ, ಆಯಿತು. ನೋಡಿ, ನಿಮ್ಗೆ ಯಾರು ಬರೋಂಗಿದ್ರೆ ಬೆಸ್ಟು. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ನೋಡಿದ್ರೆ ಈ ಥರ ಇರುತ್ತೆ. ಅಲ್ಲಿ ನಿಮ್ಮ ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೊತಾರೆ. ಹಾಂ, ಇಲ್ಲಿದೆ ನೋಡಿ, ನಾವು ಯಾವ ಥರ ಹೋಗ್ಬೇಕಂತ ಹೋಗೋಣವಾ. ಚಲೋ, ಟ್ರಾವೆಲ್ದು ಫಸ್ಟ್ ವೀಡಿಯೋ ನಂದು ಇದು. ನೋಡೋಣ, ಎಲ್ಲ ನಮ್ಮ ಮಾತಲ್ಲಿ ತಪ್ಪಿದರೆ ಕ್ಷಮೆ ಇರಲಿ. ಯಾರಾದರೂ ಈ ಬೆಟ್ಟಕ್ಕೆ ಬರಬೇಕಂದ್ರೆ ನಿಮಗೆ ಬೆಸ್ಟ್ ಟೈಮಿಂಗ್ ಅಂದರೆ ನವಂಬರು ಹಾಗೂ ಡಿಸೆಂಬರ್. ಆ ಟೈಮಲ್ಲಿ ನಿಮಗೆ ಮೋಡ ನೋಡೋಕೆ ಸಿಗುತ್ತೆ. ಮೋಡ ಅಂದರೆ ಇವಾಗ ಸನ್ರೈಸು ಒಳ್ಳೆ ವ್ಯೂವು, ಆಮೇಲೆ ಫಾಗು, ಇದು ಬೆಸ್ಟು ಚಾಯ್ಸ್ ಅಂದ್ಕೊಳ್ಳಿ. ಈ ಟೈಮಲ್ಲಿ ಬಂದರೆ ನಿಮ್ಗೆ ಹೆವಿ ಸಿಗುತ್ತೆ. ಶನಿವಾರ ಭಾನುವಾರ ತುಂಬ ಕ್ರೌಡ್ ಇರುತ್ತೆ. ಅದು ಬಿಟ್ಟು ವೀಕೆಂಡಲ್ಲಿ ನೋಡಿದ್ರೆ ನಿಮ್ಗೆ ಇನ್ನೂ ಕಂಫರ್ಟ್ ಇರುತ್ತೆ. ಇದನ್ನ ನನ್ನ ಒಂದು ಅನಿಸಿಕೆ. ಹಾಗೆ ಲೈಟಾಗಿ ವೀಡಿಯೋ ಮಾಡಿಕೊಂಡು ಒಂದು ಫೋಟೋ ಇಟ್ಕೊಂಡು ಸುಂದರವಾದ ಸ್ಥಳನ ನೋಡಿಕೊಂಡು ಅಲ್ಲಿಂದ ಮತ್ತೆ ರಿಟರ್ನ್ ಬರೋದೇ ನನ್ನ ಒಂದು ಉದ್ದೇಶ ಆಗಿದೆ. ಇದನ್ನ ಯಾವುದೇ ರೀತಿ ಇದಿಟ್ಕೊಂಡು ಮಾಡ್ತಾಯಿಲ್ಲ, ಏನಂದರೆ ಒಂದು ಹಾಬಿ ಇಟ್ಕೊಂಡು ಮಾಡ್ತಾಯಿಲ್ಲ. ಇದು 2021ರಲ್ಲಿ ಬಂದಿದ್ದು. ಈ ಸಮಯದಲ್ಲಿ ಫ್ರೀ ಇದ್ದೆ ಮನೆಯಲ್ಲಿ, ಅದಕ್ಕೆ ಹೋಗೋಣ, ವಿಸಿಟ್ ಮಾಡೋಣ, ನೋಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಹಾಕಿದ್ದಾರೆ, ಅದ್ಭುತ. ನಡೀರಿ ಹೋಗೋಣ.
ತುಂಬ ಡೇಂಜರ್ ಇದೆ, ಹಂಗಂದರೆ ಗ್ರಿಪ್ ಸಿಗುತ್ತೆ. ಸ್ವಲ್ಪ ದೂರ ಬಂದಿದ್ದೀನಿ ನೋಡಿ, ಇಲ್ಲಿ ಈ ಥರ ವ್ಯೂ. ಇಲ್ಲಿ ನೋಡಿ ಹೋಗಕ್ಕೆ ಜಾಗ ಹೇಗಿದೆ. ವಾಹ್, ಯಾವ ಥರ ಮಾಡಿದ್ದಾರೆ ಗುರುವೇ ಜಾಗ, ಗುರುವೇ ಜಾಗ.
No, was it better?
Slowly ma'am. ಕರ ಡೇಂಜರ್ ಇದೆ, ಡೇಂಜರ್ ಇದೆ. ಹೆಂಗೆ ಹೋಗ್ಬೇಕಪ್ಪ ಹಿಂಗೆ? ಜೀವ ಹೋದಂಗೆ ಆತೈತೆ ನೋಡಿ ಹೆಂಗಿದೆ. ಎಲ್ಲ ಓಕೆ, ಫಾಗ್ ಒಂದು ಇದ್ಬಿಟ್ಟಿದ್ರೆ ಇನ್ನು ಸ್ವರ್ಗ ಗುರುವೆ. ಎಲ್ಲ ಓಕೆ, ಫಾಗ್ ಒಂದು ಇದ್ದಿದ್ರೆ ಸ್ವರ್ಗ ಇತ್ತಿತ್ತು. ಏನು ಮಾಡೋಕ್ಕೆಲ್ಲ ಬಂದಿದ್ದೇವೆ, ನೋಡ್ಕೊಂಡು ಹೋಗ್ಬೇಕಷ್ಟೇ. ಕೊನೆಗೂ ಒಂದು ರೇಂಜಲ್ಲಿ ಮೇಲೆ ಬಂದಿದ್ದೀನಿ, ಆದರೆ ಫುಲ್ ಟಯರ್ಡ್ ಆಗ್ತಿದೆ ನೋಡಿ. ಇದೆಲ್ಲ ಫುಲ್ ಡೇಂಜರು, ಹಿಂಗೆ ಸ್ಲಿಪ್ ಆದರೆ ಒಂಟಿ ಅಂತ ಕತೆ. ಬಿಸಿಲು ಬರ್ತಾಯಿದೆ ಇವಾಗ ನಿಧಾನಕ್ಕೆ. ಅಲ್ಲೋಗಿ ಮೇಲೆ ಹೋಗಿ ಅಲ್ಲಿ ಮೇಲೆ ಹೋಗ್ಬೇಕಷ್ಟೆ, ಇಷ್ಟೇ ಇರೋದು. ಇವಾಗ ಒಂದು ನಿಮಿಷ ಗ್ಯಾಪ್ ತೊಗೊಂಡು ಪಟ್ ಅಂತ ಇರೋದು, ನಾನ್ ಸ್ಟಾಪ್ ಮೇಲೆ ಬಂದಿರೋದು ನೋಡಿ. ಕೊನೆಗೂ ಇನ್ನೂ ಎಷ್ಟು ದೂರ ಐತೆ ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಮೇಲೆ ಹೋಗ್ಬೇಕು. ಮೇಲೆ ಹೋಗೋಷ್ಟಕ್ಕೆ ನಾನೇ ಶಿವನ ಪಾದಕ್ಕೆ ಹೋಗಂಗಿದ್ದೀನಿ. ಸುಮ್ಮನೆ ತಮಾಷೆಗಂದೆ.
ನಮ್ಮದು ರೀ ಬಾಡಿ ಎನರ್ಜಿ ಬೇಕು, ಎನರ್ಜಿ ಆಗುತ್ತೆ ನಮ್ಮ ಕೈಲಿ. ಆಗಲ್ಲ ಅಂತ ಮನೇಲಿ ಕೂತ್ಕೊಳ್ಳೋದಲ್ಲ. ನಾನು ಇಲ್ಲಿಗೆ ಒಂದು 2 ತಿಂಗಳಾಯಿತು ಕರ್ನಾಟಕ ಟ್ರಿಪ್ ಮುಗಿಸ್ಕೊಂಬಂದು 3 ತಿಂಗಳು ಮನೇಲೇ ಕೂತ್ಕೊಂಡಿದ್ದೀನಿ. ಆದರೆ ಯಾಕೆ ಕೂತ್ಕೊಂಡು, ಕೆಲವೊಂದು ಪ್ರಾಬ್ಲಮಿಂದ ನಾನು ಇನ್ಸ್ಟಾಗ್ರಾಮಲ್ಲಿ ಇಲ್ಲಾಂದ್ರೆ 60,000 ಅನ್ಫಾಲೋ ಆಗಿದ್ದಾರೆ. ಅಂದರೆ ನಾನು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ. 2 ತಿಂಗಳಿಂದ ಯಾವುದೇ ರೀತಿ ವೀಡಿಯೋಸ್ ಹಾಕಿಲ್ಲ. ಆದರೆ ನನಗಿರೋ ಸ್ವಲ್ಪ ಪ್ರಾಬ್ಲಮ್ಸು ಅದು ಯಾವಾಗ ಕ್ಲಿಯರ್ ಆಗುತ್ತೋ, ನಾನು ಯಾವಾಗ ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಕೊಡ್ತೀನೋ, ಖಂಡಿತ ಕೊಟ್ಟೇ ಕೊಡ್ತೀನಿ. ಅದನ್ನು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಪ್ರಾಬ್ಲಮ್ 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 ಅಂತಿದ್ದರೆ ಅದು ಇನ್ನೂ ದೊಡ್ಡದಾಗುತ್ತೆ ಹೊತ್ತು ಕಮ್ಮಿ ಮಾತ್ರ ಆಗಲ್ಲ. ನಾವಿವಾಗ ಕೊನೆಗೂ ಒಂದು ಪ್ಲೇಸ್ಗಂತೂ ಬಂದಿದ್ದೀವಿ. ಇನ್ನು ಎಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿ ಕಾಣಿಸ್ತೈತಲ್ಲ ಮೇಲೆ, ಅಲ್ಲಿಗೆ ಹೋಗ್ಬೇಕಿನ್ನು. ಹಿಂಗೆ ಹೋಗಿ ಹಂಗೆ ಬರ್ಬೇಕು. ಇಷ್ಟು ನಡೆಯೋಷ್ಟಿಗೆ ಎಲ್ಲ ಕಡೆಯಿಂದ ಸೆಕೆ ಬರ್ತಾಯಿದೆ. ಆದರೆ ಟೋಟಲಾಗಿ ನಾನು ಫುಲ್ ಏನಾಗಿದ್ದೀನಿ ಅಂದರೆ ಟಯರ್ಡ್ ಆಗಿದ್ದೀನಿ. ಯಾಕಂದರೆ ಫುಲ್ ಬ್ಯಾಕ್ ಟು ಬ್ಯಾಕ್ ತುಳಿದ್ನಲ್ಲ, ಒಂಚೂರು ರೆಸ್ಟ್ ಇರಾರ್ದೆ, ಆ ಕಾರಣಕ್ಕಾಗಿ ಏರೋಕ್ಕಾಗ್ತಲ್ಲ. ಇಲ್ಲಾಂದರೆ ಆದಷ್ಟು ಬೇಗ ಜಲ್ದಿನೇ ಏರೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಅದರಲ್ಲೇ ನೋಡಿ ಸ್ಟೆಪ್ಸ್ ಎಲ್ಲ ಇದು, ಜಾರಿದ್ರೆ ಬಿದ್ದೋಗ್ಬಿಡ್ತೀವಿ. ಕೊನೆಗೂ ಇನ್ನು ಸ್ವಲ್ಪ ಸ್ವಲ್ಪ ದೂರ ಇದೆ ನೋಡಿ, ಲಾಸ್ಟ್ ಸ್ಟೇಜಲ್ಲಿ ಬಂದಿದೆ. ಕೆಳಗಡೆ ಹೆಂಗೆ ಕಾಣಿಸ್ತಾ ಇದೆ. ಅಂತೂ ಇಂತೂ ಕೊನೆಗೂ ಬೆಟ್ಟ ತುದಿಗೆ ಬಂದೆ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ನೋಡಿ ಇದೇ ಟಾಪ್ ವ್ಯೂ. ಒಂದು ಸೆಕೆಂಡ್ ನನಗೆ ಏನಾಯ್ತಂದರೆ ಯಾಕನ್ನ ಬಂದುಬಿಟ್ಟೆ ಅನಿಸ್ತು, ಅಷ್ಟು ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಹೊಟ್ಟೆ ಬೇರೆ ಹಸಿತಾ ಇದೆ, ಕುಡಿಯೋಕೆ ನೀರು ಬೇರೆ ಇಲ್ಲ, ಡ್ರೈ ಫ್ರೂಟ್ಸ್ ಅರ್ಧ ಅಲ್ಲೇ ಚೆಲ್ಲೋಯ್ತು. ನಾವು ತಲುಪಿದೆ ಅನ್ನೋದಕ್ಕೆ ಕಾರಣ ಇದೆ ಇದು. ಆಮೇಲೆ ಅದೊಂದು ಟೆಂಪಲ್ ಥರ ಇದೆ. ಅದು ಅದಕ್ಕಿಂತ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಒಂದು 5 ನಿಮಿಷ ಮಲ್ಕೊಂಡ್ಬಿಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡೋಣ. ಕೊನೆಗೂ ಮೇಲೆ ರೀಚ್ ಆಗಿದ್ದೀವಿ. ಒಟ್ಟಿನಲ್ಲಿ ಟ್ರ್ಯಾಕ್ ಮಾಡ್ಬೇಕಾದ್ರೆ ಒಳ್ಳೆ ಒಂಥರ ಫುಡ್ ಥರ ಅನ್ಕೋಬೋದು, ಬಾಡಿಗೂ ತುಂಬ ಒಳ್ಳೆಯದು ಡ್ರೈ ಫ್ರೂಟ್ಸು. ಆದಷ್ಟು ಯಾರಾದರೂ ಟ್ರೆಕ್ಕಿಂಗ್ ಮಾಡ್ತಾಯಿದ್ರೆ ಡ್ರೈ ಫ್ರೂಟ್ಸ್ನ ಕ್ಯಾರಿ ಮಾಡಿರಿ, ಚೆನ್ನಾಗಿ ಯೂಸ್ ಆಗ್ಬೋದು, ಯೂಸ್ ಆಗದೇ ಇರಬಾರ್ದು. ಒಟ್ಟಿನಲ್ಲಿ ಬಾಡಿಗೆ ತುಂಬ ಒಳ್ಳೆಯದು. ಅಕಸ್ಮಾತ್ ಇದು ಡ್ರೈ ಫ್ರೂಟ್ಸ್ ಹೆಂಗಂದರೆ ಒನ್ ಟೈಮು ನೀವು ಊಟ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆ ಊಟನ ತಡ್ಕೊಳ್ಳೋ ಶಕ್ತಿ ಕೊಡುತ್ತೆ ಡ್ರೈ ಫ್ರೂಟ್ಸ್. ಒಟ್ಟಿನಲ್ಲಿ ಬಾಡಿಗೆ ಒಳ್ಳೆಯದು. ಇದೊಂದು ಹಳೆಯದು ಒಂದು ಗೋಪುರ ಥರ ಇದೆ. ಆಮೇಲೆ ಆ ಕಡೆ ಬಿಟ್ಟರೆ ಸ್ವಲ್ಪ ನೇಚರ್ ಇದೆ, ಈ ಕಡೆ ಬಿಟ್ಟರೆ ಸ್ವಲ್ಪ ನೇಚರ್. ಇದನ್ನ ಮುಗಿಸ್ಕೊಂಡು ಆದಷ್ಟು ಬೇಗ ಹೋಗೋಣ.
Dry fruits. ಇಲ್ಲಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ಏನೇನು ಕಾಣಿಸುತ್ತೋ ಅದು ನನ್ನ ಕೈಲಾಗಿ ನಿಮಗೆ ತೋರಿಸ್ತೀನಿ. ಇದು ಬೆಸ್ಟ್ ಟೈಮ್ ಅಲ್ಲ ಈ ಜಾಗ ನೋಡೋಕ್ಕೆ. ಫಾಗ್ ಇದ್ದಾಗ ಸುತ್ತಮುತ್ತ 360 ನೋಡಿದ ತಕ್ಷಣ ಸಿಗೋದು ನಿಮಗೆ ಸ್ವರ್ಗ. ಇವಾಗ ಸಿಗೋದು ನೋಡಿದ್ರೆ ಏನು ಸಿಗೋಲ್ಲ, ಬರೀ ಬಿಸಿಲು ಬಿಟ್ಟರೆ. ಇಲ್ಲಿ ಹಳೆ ಕಾಲದ ದೇವಸ್ಥಾನ ಇದೆ, ಹಿಸ್ಟ್ರಿ ಏನಂತನೂ ಗೊತ್ತಿಲ್ಲ. ಒಳಗಡೆ ಶಿವ ಟೆಂಪಲ್ ಇದೆ, ಅದು ಬಿಟ್ಟರೆ ಗಣೇಶದು ಇದೆ, ಆಮೇಲೆ ಬಸವಣ್ಣ ಸ್ಟ್ಯಾಚು ಇದೆ. ಇದನ್ನ ಫಾಲೋ ಮಾಡಬೇಕಷ್ಟೆ. ಹೋಗ್ತಾಯಿದ್ದೀನಿ. ಎಷ್ಟು ವರ್ಷ ಹಳೇದ ಗೊತ್ತಿಲ್ಲ, ತುಂಬ ವರ್ಷ ಹಳೇದು. ನೋಡಿ ಹೇಗಿದೆ. ಇದು ನಂದಿ, ಇದು ಬಸವಣ್ಣ, ಶಿವಪ್ಪ, ಗಣೇಶ, ಇನ್ನೊಂದು ದೇವರಿದೆ, ಆ ದೇವ್ರು ಏನಂತ ಗೊತ್ತಿಲ್ಲ. ಇಲ್ಲಿ ಇಷ್ಟು ಮಾತ್ರ ಇದೆ. ಒಟ್ಟಲ್ಲಿ ಇದು ಹಳೆ ಕಾಲದ್ದು ದೇವಸ್ಥಾನ. ಕೊನೆಗೂ ಇದು ಟೆಂಪಲ್ಲು. ಅದು ಒಂದು ಫೋಟೋಶೂಟ್ಗೆ ವ್ಯೂ ಪಾಯಿಂಟು, ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಹಂಗಂತೇಳಿ ಎಕರೆ ಎಕರೆ ಕುಣಿಯಂಗಿಲ್ಲ. ಈ ಬೆಟ್ಟದ ಮೇಲೆ 4 ಕಡೆಯೂ ವ್ಯೂ ಪಾಯಿಂಟ್ ಇದೆ. ವ್ಯೂ ಪಾಯಿಂಟಲ್ಲಿ ಯಾವ ಕಡೆ ನೋಡಿದ್ರೆ ಕಾಣಿಸೋದು ಈ ಥರ ಮಾತ್ರ. ಈ ಥರ ಅದ್ಭುತ ಕಾಣಿಸ್ಬೇಕಾದ್ರೆ ಒಂದೇ ಕಾರಣ, ಫಾಗಿರೋ ಟೈಮಲ್ಲಿ ದಯವಿಟ್ಟು ಫಾಗಿರೋ ಟೈಮಲ್ಲಿ ನೋಡ್ಬಿಟ್ಟು ಬನ್ನಿ. ನವಂಬರು ಡಿಸೆಂಬರಲ್ಲಿ, ನವಂಬರ್ 15 ತಾರೀಕು ಮೇಲೆ, ಇಲ್ಲ ಯಾವಾಗ ನಿಮಗೆ ಫುಲ್ ಚಳಿ ಅನಿಸುತ್ತೋ, ಇಲ್ಲ ನಿಮ್ಮನೆ ಹತ್ರ ಯಾವಾಗ ಫಾಗ್ ಬೀಳುತ್ತಾರೋ ಡಿಸೈಡ್ ಆಗಿಬಿಡಿ. ಪಕ್ಕ ಇಲ್ಲಿ ಫಾಗ್ ಬಿದ್ದೇ ಬೀಳುತ್ತೆ. ನಾರ್ಮಲ್ ಟೈಮಲ್ಲೇ 6 ಗಂಟೆಗೆ ಇಲ್ಲಿ ಫಾಗ್ ಬೀಳುತ್ತಂತೆ, ಇನ್ನು ಆ ಟೈಮಲ್ಲಿ ಬೀಳಲಾರ್ದೆ ಇರುತ್ತಾ? ದಯವಿಟ್ಟು ಅಕಸ್ಮಾತ್ ಬರೋಂಗಿದ್ರೆ ಬುಕ್ಕಿಂಗ್ನ ಕರೆಕ್ಟಾಗಿ ಚೆನ್ನಾಗಿ ಮಾಡಿಕೊಂಡು ಆಮೇಲೆ ನವಂಬರ್ ಇಲ್ಲ ಡಿಸೆಂಬರಲ್ಲಿ ಪ್ಲ್ಯಾನ್ ಮಾಡಿ. ಒಟ್ಟಿನಲ್ಲಿ ನಾನು ಅದೊಂದು ಆಸೆ ಇಟ್ಕೊಂಡಿದ್ದೆ, ಫಾಗಿರೋ ಟೈಮಲ್ಲಿ ನೋಡಬೇಕಂತ. ಫಾಗ್ ನೋಡಿ ಈ ಥರ ಇದೆ. ಕೊನೆಗೂ ಇವಾಗ ಇಲ್ಲಿಂದ ಹೋಗೋ ಸಮಯ. ನೋಡಿ ಆ ಕಡೆ ಎಲ್ಲ ನೋಡಿದ್ದಾಯಿತು, ಇನ್ನು ಮುಂದೆ ಹೋಗಿ ನೋಡ್ಕೊಂಡು ಅಲ್ಲಿಂದ ಹೋಗಿ ಮನೆಗೆ ಹೋಗೋದೆ ಬಾಕಿ. ನನಗೇನು ಅಷ್ಟೊಂದೇನು ಇಂಟ್ರೆಸ್ಟ್ ಬರ್ತಲ್ಲ, ಏನನ್ನ ಫಾಗ್ ಇದ್ದರೆ ಅದ್ಭುತವಾಗಿತ್ತು ತೋರ್ಸೋಕ್ಕೆ.
ಹೋಗೋದೊಂದು ಕಮಲಾಪುರ ರೋಡ್, ಅದೇ ರೋಡ್ ಅದ ಇದು, ಅದೇ ಥರ.
ಅವರು ಬರ್ಲಿ ಇರೋ ದರ್ಶನ್, ಅಲ್ಲೋಗ್ಬಿಡೋಣ.
ಅಣ್ಣ, ಬಿಸ್ಕೆಟ್ ಇದ್ರೆ ಕೊಡ್ತೀರಾ? ನಾನು ಕೆಳಗಡೆ ಇಸ್ಕೊಡ್ತೀನಿ.
ಯಾವುದು?
ಬಿಸ್ಕೆಟು.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಹೊಟ್ಟೆ ಹಸಿತಿದೆ ಅಣ್ಣ.
No problem.
ತಿನ್ನಕ್ಕೇನಿದೆ?
ತಿನ್ನಕ್ಕೆ ಇದೆ, ಉಳ್ದಿರೋದು ಒಂದು ಆ್ಯಪಲ್ ಇದೆ.
ಹೌದಾ?
ತಗೊಳ್ಳಿ.
ನಿಮಗೆ?
ಇದೆ ಇದೆ, ನಮ್ಮದು ಇದೆ, ಪ್ರಾಬ್ಲಮ್ ಇಲ್ಲ. ಬಿಸ್ಕೆಟ್ ಬೇಕಾ?
ಹ್ಞೂ.
ತಗೊಳ್ಳಿ, ಇಟ್ಕೊಳ್ಳಿ.
ನಿಮಗೆ?
ಇದೆ, ಪ್ರಾಬ್ಲಮ್ ಇಲ್ಲ.
Thank you ಅಣ್ಣ. ಮಂಗಳೂರಣ್ಣ?
ನಾವು ಮಂಗಳೂರು.
ಹೇಗಿದೆ ಅಣ್ಣ?
ಹ್ಞೂ.
ಹೇಗಿದೆ?
ಸನ್ರೈಸ್ ನೋಡೋಕ್ಕಾಗಲಿಲ್ಲ.
ಇವಾಗ ಇಂಟ್ರೆಸ್ಟೇ ಬರ್ತಾ ಇಲ್ಲ ಅಣ್ಣ, ನಾನು ಅದಕ್ಕೆ ಬಂದುಬಿಟ್ಟೆ.
ಹಾಂ ಹಾಂ.
ಸನ್ರೈಸ್ ಇದ್ದರೆ ಇನ್ನೂ ಆರಾಮಾಗಿರೋ ಇಂಟ್ರೆಸ್ಟ್ ಇರ್ತಾ ಇತ್ತು.
ಒಂಚೂರು ಬೇಗ ಬರಬೇಕಿತ್ತು, ಬಟ್
ಬಂದ್ರೂ ಫಾಗೇ ಇಲ್ಲ ಅಣ್ಣ.
ಕುಮಾರ ಪರ್ವತ ಹತ್ತಿದೆ.
ಹಾಂ.
ಲೈಕ್ ಕಂಪೇರ್ ಮಾಡಿದಾಗ ಆಫ್ಟರ್ ಲಾಂಗ್ ಟೈಮ್ Something good.
ಹ್ಞೂ. ನೋಡಿ, ಭಯಂಕರ ಹೊಟ್ಟೆ ಹಸಿತಾ ಇತ್ತು. ನಾನು ಏನು ತಂದಿಲ್ಲ ಅಣ್ಣ, ನಾನು ಸೈಕಲಲ್ಲಿ ಬಂದೆ.
ಓ
ವೈಟ್ ಫೀಲ್ಡಿಂದ ಬಂದಿರೋದಣ್ಣ.
ಓ ಹೋ ಹೋ.
ನಾನು ಲೇಟ್ ಆಗುತ್ತೆ, ನಾನು ಸನ್ರೈಸ್ ನೋಡ್ಬೇಕಂತ ಬಂದೆ. ಆ ಗಾಬರಿಯಲ್ಲಿ ನಾನೇನು ತಂದಿಲ್ಲ.
ಓ ಹೋ ಹೋ.
ನೀರು ತಂದಿಲ್ಲ.
ಅಯ್ಯೋ, ನೀರು ಬೇಕಾ?
ಅದಕ್ಕೆ ಇಲ್ಲ ಇಲ್ಲ, ಇವಾಗ ಸದ್ಯಕ್ಕೆ ಇಲ್ಲ, ಕುಡ್ದೆ. ಆದರೆ ಭಯಂಕರ ಹೊಟ್ಟೆ ಹಸಿತಾ ಇತ್ತು.
ಓಕೆ ಓಕೆ.
ನಾನು ಮೇಲೇನೆ ನೋಡಿದೆ, ಕೇಳ್ಬೇಕು ಅಂದ್ಕೊಂಡೆ, ಮತ್ತೆ ಸುಮ್ಮನಾದೆ.
ಹಾಂ ಹಾಂ. ಹೇಳಿತ್ತು.
ಕೊನೆಗೂ ಅಣ್ಣ ಬಿಸ್ಕೆಟ್ ಹಾಗೂ ಆಪಲ್ ಕೊಟ್ಟಿದ್ದಾರೆ ತಿನ್ನೋಕ್ಕೆ. ಇಲ್ಲ, ಹಾಗೆ ಚಿಕ್ಕದಾಗಿ ಯೂಟ್ಯೂಬ್ ಚಾನಲ್ ಇದೆ ಅಣ್ಣ, ಸುಮ್ಮನೆ ಮಾಡ್ತಾ ಇರ್ತೀವಿ ಟೈಮ್ ಪಾಸ್ಗೆ. ನಿಮ್ಮ ಮಂಗಳೂರಿಗೆಲ್ಲ ಬಂದಿದ್ದೀನಿ ಅಣ್ಣ.
ಹಾಂ ಹಾಂ ಹಾಂ.
ಮಂಗಳೂರು, ಉಡುಪಿ, ಕುಂದಾಪುರ.
ಉಡುಪಿ, ಓಕೆ. ನಾವು ಪ್ರಾಪರ್ ಧರ್ಮಸ್ಥಳ.
ಹ್ಞೂ. ನನಗಂತೂ ಸಖತ್ ಬೇಜಾರಾಯ್ತು. ಅಷ್ಟು ದೂರದಿಂದ ಸೈಕಲ್ ತುಳ್ಕೊಂಬಂದಿದ್ದೀನಿ.
ಹ್ಞೂ.
62 ಕಿಲೋಮೀಟ್ರ್ ಅಣ್ಣ, 3 ಅವರ್ಸ್ 20 ಮಿನಿಟ್ಸ್.
ಓಹೋ. ಓ ಮೈ ಗಾಡ್. ಎಷ್ಟು ಗಂಟೆಗೆ ರೀಚ್ ಆದ್ರಿ ಇಲ್ಲಿ ಬೆಳಿಗ್ಗೆ?
6:20 ಅಣ್ಣ.
ಲೇಟ್ ಆಯ್ತಲ್ಲ.
ಹ್ಞೂ.
ನೀವು 3 ಅವರ್ಸ್ ಅಂದರೆ
ನಾನು ಒಂದು 3:20, 3.
ಆಲ್ಮೋಸ್ಟ್ 4ಕ್ಕೆ ಸ್ಟಾರ್ಟ್ ಮಾಡ್ಬೋದು ಟ್ರೆಕ್ಕಿಂಗ್.
ಹಾಂ.
4, 4:30 ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದರೆ ಸನ್ರೈಸ್.
ನಾನು ನಿಧಾನ ನಿಧಾನ ನಿಧಾನ.
ಒಂದೇ ಮಾತಿಗೆ ಬಿಸ್ಕೆಟು ಆಪಲ್ ಕೊಟ್ಟರು ಗುರು, ತುಂಬ ಖುಷಿ ಆಯಿತು. ಇಲ್ಲಾಂದರೆ ಹೊಟ್ಟೆ ಹಸಿಗೆ ನಾನು ಏನಾಗ್ತಿದ್ದೆ ನನಗೆ ಗೊತ್ತಿಲ್ಲ. ತೀರಾ ಹೊಟ್ಟೆ ಹಸಿದ್ರೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಎಕ್ಸಾಂಪಲ್ ಇವತ್ತು ನಾನೇ ಎಲ್ಲಿ ಮೋಸ ಮಾಡಿದ್ರು ಹೊಟ್ಟೆಗೆ ಮೋಸ ಮಾಡೋಕ್ಕಾಗಲ್ಲ. ಹಾಗೆ ನಿಮ್ಗೊಂದು ಇದೊಂದು ಪ್ಲೇಸ್ ಸಿಗುತ್ತೆ ಆರಾಮಾಗಿ ಕೂತ್ಕೊಳ್ಳೋ ಥರ, ಒಂದು ಗೋಪುರ ಥರ. ಒಂದು ಕೆಳಗಡೆಯಿಂದ ಒಂದು 70% ಮೇಲೆ ಬಂದಿದ್ದೆ, ಇದು ಸಿಗುತ್ತೆ. ಇಲ್ಲಿಂದ ಒಂದು 30% ಇದೆ ಮೇಲೆ ಟ್ರೆಕ್ಕಿಂಗ್. ಅದಕ್ಕೆ ನಮ್ಮ ಪ್ರಯಾಣ ಕೆಳಗಡೆ ಹೋಗಿ ಸಿಗೋಣ. ಕೊನೆಗೂ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಗೆ ಬಂದು ಎಂಡ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಮನೆಗೆ ಹೋಗೋ ಸಮಯ. ಬಿಸಿಲಂತೂ ಭಯಂಕರ ಹೊಡಿತಾ ಇದೆ. ಇವಾಗ ಇನ್ನೊಂದು ಟ್ವಿಸ್ಟ್ ಏನಂದರೆ ಸೈಕಲ್ ಹೆಂಗೆ ಮನೆಗೆ ತೊಗೊಂಡೋಗ್ಬೇಕು ಅದೇ ನನಗೆ ಆಗ್ತಿರೋದು. ನೋಡ್ತೀನಿ, ಇನ್ ಕೇಸ್ ಡ್ರಾಪ್ ಸಿಕ್ಕರೆ ಡ್ರಾಪಲ್ಲಿ ಹೋಗ್ತೀನಿ, ಇಲ್ಲಾಂದರೆ ಹಾಗೆ ನಡ್ಕೊಂಡು ಹೋಗ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ರು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಅಲ್ಲಿದೆ ನೋಡಿ ನಾವು ಹೋಗಿದ್ದ ಬೆಟ್ಟ. ಕೊನೆಗೂ ಬೆಟ್ಟದಿಂದ ಇಳಿದು ಅಲ್ಲಿಂದ ಇಲ್ಲಿಗೆ ಬಂದು ಇವಾಗ ಬೆಟ್ಟ ಕಣ್ಮುಂದೆ ಕಾಣಿಸ್ಬೇಕು ಆ ಥರ ಜಾಗದಲ್ಲಿ ನಿಂತಿದ್ದೀನಿ. ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಗೋ ದಾರಿಯಲ್ಲಿ ಕ್ಲಿಪ್ ಇರಲಿ, ನನ್ನ ಈ ಬಿಸಿಲಿಗೆ ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಲ್ಲ, ಫೋನ್ ಹೀಟ್ ಆಗುತ್ತೆ. ಸದ್ಯಕ್ಕೆ ಈಗಿನ ಸ್ಕಂದಗಿರಿ ಟ್ರಿಪ್ ಈ ಥರ ಇತ್ತು. ನಾನು ಅಂದ್ಕೊಂಡಿದ್ದೆಲ್ಲ ಫಾಗ್ ಒಂದು ಬಂದುಬಿಟ್ಟಿದೆ, ನಂಗೆ ತುಂಬ ಖುಷಿ ಆಗೋದು. ಫಾಗ್ ಒಂದು ಇಲ್ಲಲ್ಲ, ಅದೊಂದೇ ಡಿಮೋಟಿವೇಟ್ ಆಗಿದ್ದು. ಅಷ್ಟು ಬಿಟ್ಟರೆ ಇನ್ನು ಎಲ್ಲ ಚೆನ್ನಾಗಿತ್ತು. ಇನ್ನು ಇನ್ನೊಂದು ತಪ್ಪೇನು ಮಾಡಿದೆ ಅಂದರೆ ಒಬ್ಬನೇ ಬಂದಿದ್ದು ನಾನು, ಅದಕ್ಕೆ. ವಿಡಿಯೋ ಇಷ್ಟ ಆಗಿದ್ರೆ ಯಾರು ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೊಟ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಪ್ರ್ಯಾಂಕ್ ವೀಡಿಯೋಸ್ ಬಂದರೆ ಟಪ್ ಅಂತ ನೋಟಿಫಿಕೇಷನ್ ಬರುತ್ತೆ. ಅದು ಬಿಟ್ಟು ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಚಾನಲ್ ಇದೆ, ಅದರಲ್ಲೂ ಏನನ್ನ ನೀವು ಫಾಲೋ ಮಾಡಿ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಕೊಟ್ಟಿರ್ತೀನಿ, ಫಾಲೋ ಮಾಡಿ. ಇವಾಗ ಇಲ್ಲಿಂದ ನಮ್ಮ ಪ್ರಯಾಣ ಮನೆ ಕಡೆಗೆ. ಒಟ್ಟಿನಲ್ಲಿ ಯಾರನ್ನ ಇಲ್ಲಿ ವಿಸಿಟ್ ಮಾಡೋಂಗಿದ್ರೆ ಇದರ ಬುಕ್ಕಿಂಗ್ ಮಾಡೋ ವೆಬ್ಸೈಟು, ಆಮೇಲೆ ಇದರ ಲೊಕೇಶನ್ನು ಹಾಕಿರ್ತೀನಿ. ಇನ್ ಕೇಸ್ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ನೋಡಿ. ನವಂಬರು 15ನೇ ತಾರೀಕು ಮೇಲೆ ಆ ಥರ, ಇಲ್ಲಾಂದರೆ ಡಿಸೆಂಬರು, ಒಟ್ಟಿನಲ್ಲಿ ಫಾಗ್ ಯಾವಾಗ ಬೀಳುತ್ತೋ ಆ ಟೈಮಲ್ಲಿ ನೀವು ಬಂದರೆ ಅದ್ಭುತವಾಗಿ ನೋಡ್ಬೋದು, ನೀವು ಖುಷಿ ಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಂದಿ ಹಿಲ್ಸಲ್ಲಿ ಏನು ನೋಡ್ತೀರೋ ಅದೇ ಥರ ಸೇಮು ಇಲ್ಲಿ ಸಿಗುತ್ತೆ ವ್ಯೂ. ನಂದಿ ಹಿಲ್ಸ್ ಏನು ದೂರ ಇಲ್ಲ, ಅದೇ ನಂದಿ ಹಿಲ್ಸಲ್ಲಿ ಇದೆಯಲ್ಲ ಅದೇ ನಂದಿ ಹಿಲ್ಸು. ಇದು ಸ್ಕಂದಗಿರಿ ಬೆಟ್ಟ ಅಷ್ಟೇ. ಹೇಳ್ಬೇಕಂದ್ರೆ ನಂದಿ ಹಿಲ್ಸೇ ದೊಡ್ಡದಿದೆ, ಸ್ಕಂದಗಿರಿ ಚಿಕ್ಕದು. ಆದರೂ ಟ್ರೆಕ್ಕಿಂಗ್ ಮಾಡಿ ಕೆಳಗಡೆ ಬರೋಷ್ಟಿಗೆ ಹೇಳೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ. ನೋಡಿ ಇವಾಗ ಮನೆಗೆ ಹೆಂಗೆ ಹೋಗೋದು ಅದೇ ಯೋಚನೆ ಮಾಡ್ತಾಯಿದ್ದೀನಿ ನಾನು.
ನಡಿ, ಹೋಗೋ ದಾರಿಯಲ್ಲಿ ಅದನ್ನು ಕ್ಲಿಪ್ ಸಿಕ್ಕಿದ್ರೆ ಹಂಗೆ ಆ್ಯಡ್ ಮಾಡೋಣ, ಇಲ್ಲಾಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಸಿಗೋಣ, tata, bye bye. Next video prank ಆಗಿರುತ್ತೆ, ಇಲ್ಲ ಚಾಲೆಂಜ್ ವಿಡಿಯೋ ಆಗಿರುತ್ತೆ. ಇದಿಲ್ಲ ಎರಡಿಲ್ಲ ಅಂದರೆ ನನ್ನ ಬ್ಲಾಗ್ ಮಾಡಿದ್ರೆ ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಅದು ಬಿಟ್ಟು 100% ಇವಾಗ ಫೋಕಸ್ ಮಾಡ್ತಾ ಇರೋದು ಪ್ರ್ಯಾಂಕ್ ವೀಡಿಯೋಸ್ ಮಾಡೋಕೆ ಮಾತ್ರ. ಬರೋ ವಾರದಲ್ಲಿ ಒಂದು ವೀಡಿಯೋ ಬರುತ್ತೆ, ಇಲ್ಲ 2 ವೀಡಿಯೋ ಬರ್ಬೋದು, ಇಲ್ಲ 3 ವೀಡಿಯೋ ಬರ್ಬೋದು, ಹೇಳೋಕ್ಕಾಗಲ್ಲ. ಬರೋ ವಾರದಿಂದ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಯಾವ್ದನ್ನ ಚಾಲೆಂಜ್ ವೀಡಿಯೋ ತೊಗೊಂಡ್ರು ಅದನ್ನು ಅಪ್ಲೋಡ್ ಮಾಡ್ತೀನಿ. ಸಿಗೋಣ. ಹೇಗೋ ಮನೆಗೆ ರೀಚ್ ಆಗಿದ್ದೀನಿ, ಸೈಕಲಲ್ಲಿ ನಿಲ್ಸಿದ್ದೀನಿ. ಟೈಮ್ ಬಂದ್ಬಿಟ್ಟು 3:30 ಸಮಥಿಂಗ್ ಏನೋ ಆಗಿದೆ. ಇವತ್ತು ಇಷ್ಟು ಐಟಮ್ ತೊಗೊಂಡೋಗಿದ್ದೆ ಈ ಬ್ಯಾಗಲ್ಲಿ. ಇದೆಲ್ಲ DJI camera, ಆಮೇಲೆ 360 ಕ್ಯಾಮ್ರಾ ಎಲ್ಲ ನಮ್ಮ ಫ್ರೆಂಡ್ಸ್ದು. ಮೈಕ್ ಒಂದು ನಂದು ಬಿಟ್ಟು 125 ಕಿಲೋಮೀಟ್ರ್ ಆಗಿದೆ. ಅದು 7 ಗಂಟೆ 14 ನಿಮಿಷ, 7 ಅವರ್ 14 ನಿಮಿಷ. ಕೊನೆಗೂ ಮುಗಿಸೋ ಟೈಮು. ನನಗೆ ಫಾಗ್ ಬಂದಿದ್ದರೆ ತುಂಬ ಖುಷಿ ಪಡ್ತಾಯಿದ್ದೆ, ಇಲ್ಲ ಅದಕ್ಕೆ ನಾನು ಡಿಮೋಟಿವೇಟ್ ಆಗ್ಬಿಟ್ಟೆ. ಅಲ್ಲಿ ಅಷ್ಟೇನು ನೇಚರ್ ನಂಗೆ ಕಾಣಿಸಿಲ್ಲ, ತೋರಿಸಿನೂ ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಆದಷ್ಟು ಬೇಗ ಮನೆಗೆ ಬಂದೆ, ಇಷ್ಟು ಲಗೇಜ್ ಹಾಕ್ಕೊಂಡು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್. ಆದಷ್ಟು ಬೇಗ ಪ್ರ್ಯಾಂಕ್ ವೀಡಿಯೋ ಮಾಡ್ತೀನಿ, ಬರೋ ವಾರದಲ್ಲಿ ಸಿಗೋಣ.